ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಭಾರ್ಗವಿ ಎಲ್ ಎಲ್ ಬಿ ಸ್ಟೋರಿನ ನೋಡ್ಕೊಂಬರೋಣ ಇವತ್ತಿಂದು. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಭಾರ್ಗವಿ ಅವರ ಅಮ್ಮ ಮತ್ತು ಅವರ ಅತ್ತೆ ಇಬ್ಬರು ಕೂಡ ಏನಾಯಿತು ಏನು ಅಂತ ಗೊತ್ತಾಗ್ಲಿಲ್ವಲ್ಲ, ಫೋ ಟಿ ವಿ ಬೇರೆ ಕೇಬಲ್ ಇಲ್ಲ, ಭಾರ್ಗವಿ ಬಂದ್ಲು ಆಚೆ ಬಂದ್ಲು ಇಲ್ವೋ ಅನ್ನೋದು ಗೊತ್ತಾಗ್ತಿಲ್ಲ ಅಂತ ಟೆನ್ಷನಲ್ಲಿ ಓಡಾಡ್ತಿರ್ತಾರೆ. ಆಗ ಕಲ್ಪನಾ, ಅದಕ್ಕೆ ತಡೀರಿ ಬಂದೆ, ಫೋನ್ ತೊಗೊಂಬರ್ತೀನಿ, ಅಣ್ಣಂಗೆ ಫೋನ್ ಮಾಡೋಣ ಅಂತ ಬರ್ತಾನೆ. ಅಷ್ಟರೊಳಗೆ ಅವರೇ ಬಂದರು, ಬನ್ನಿ ಕಲ್ಪನಾ ಅಂತ ಕರೀತಾರೆ. ಹೌದು, ಅಷ್ಟರೊಳಗೆ ಭಾರ್ಗವಿನೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಬಂದಿರ್ತಾರೆ ಅವ್ರ ತಂದೆ. ತುಂಬ ಬೇಜಾರಾಗಿ ಹಾಗೇ ನಿಂತಿರ್ತಾರೆ. ಆಗ ಕಲ್ಪನಾ ನೋಡಿ ತುಂಬ ಖುಷಿಯಾಗುತ್ತೆ. ಕಲ್ಪ ಭಾರ್ಗವಿ ಬಂದ್ಯಮ್ಮ, ನಿಂಗೇನು ಅಲ್ಲೇನು ತೊಂದರೆ ಮಾಡಲಿಲ್ವೇನಮ್ಮ ಅಂತ ಕೇಳ್ತಾರೆ. ಇಲ್ಲಮ್ಮ, ನನಗೆ ಅಲ್ಲೇನು ತೊಂದರೆ ಮಾಡಲಿಲ್ಲ, ಆರಾಮಾಗೇ ಇದ್ದೆ. ಹೇಗಿದ್ದಮ್ಮ ಎರಡು ದಿನ? ಎಲ್ಲರಿಗೂ ನ್ಯಾಯದ ಪರವಾಗಿ ನಿಲ್ತಿದ್ದವಳು ನೀನು, ನಿನಗೆ ಈ ಥರ ಆಗೋಯ್ತಲ್ಲಮ್ಮ, ಯಾರಿಗೂ ಕೂಡ ಅನ್ಯಾಯ ಮಾಡಿಲ್ಲ ನೀನು, ನಿನಗೆ ಈ ಥರ ಯಾಕಾಗಬೇಕು, ಏನು ಮಾಡೋಕ್ಕಾಗುತ್ತಮ್ಮ, ಹಣೆ ಬರ ಅನ್ಭವಿಸ್ಲೇಬೇಕಲ್ಲ ಅಂತ ಹೇಳ್ತಾರೆ. ಹೌದು, ಯಾರೂ ನಿನಗೆ ಬೇಲ್ ಕೊಡೋಕೆ ಬರ್ದಿದ್ದಾಗ ನಿಮ್ಮ ಅಪ್ಪ ಬಂದು ಬೇಲ್ ಕೊಟ್ರಲ್ಲ, ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ಆಗ ಅವ್ರ ಕಡಿಕೆ ನೋಡ್ತಿರ್ತಾಳೆ, ಅವಳ ಗಂಡನ ಕಡಿಕೆ, ಭಾರ್ಗವಿ ತಂದೆ ಕಡಿಕೆ, ನಾನಲ್ಲ ಬೇಲ್ ಕೊಡಿಸಿದ್ದು ಅಂತ ಕೇಳ್ತಾರೆ. ಹೌದಾ, ಮತ್ತು ಇನ್ಯಾರಮ್ಮ ನಿನಗೆ ಭಾರ್ಗ ಬೇಲ್ ಕೊಡಿಸಿದ್ದು ಅಂತ ಕೇಳಿದಾಗ ನನ್ನ ಗಂಡ ಅರ್ಜುನೇ ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಬನ್ನಿ ಒಳಗೋಗೋಣ ಅಂತ ಎಲ್ಲರೂ ಮಾತಾಡ್ತಿರ್ತಾರೆ. ಆಗ ಅವ್ರ ತಂದೆ, ಹೌದು ನಿನಗೆ ಬೇಲ್ ಕೊಡಿಸಿರೋದು ಸುಮ್ಮನೆ ಅಲ್ಲ, ನಿನಗೆ ಮತ್ತಷ್ಟು ಕಿರುಕುಳ ಕೊಡೋಕ್ಕೆ ಅಂತ ಹೇಳಿಬಿಟ್ಟೆ ನಿನಗೆ ನಿಮಗೆ ಬೇಲ್ ಕೊಡಿಸಿರೋದು ಕಣಮ್ಮ, ಅದನ್ನು ಅರ್ಥ ಮಾಡ್ಕೊ. ಅವ್ರು ಯಾವತ್ತಿದ್ರೂ ನಿನ್ನ ವಿರುದ್ಧವಾಗಿ, ಜೆ ಪಿ ಅಂದರೆ ಜೆ ಪಿ ಮಗನೂ ಕೂಡ ಇಬ್ಬರು ಅದೇ ರೀತಿ ಇರ್ತಾರೆ ಅಂತ ಅವ್ರ ತಂದೆ ಹೇಳ್ತಿರ್ತಾರೆ. ಆಗ ಭಾರ್ಗವಿ, ಇಲ್ಲಪ್ಪ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಇಲ್ಲಮ್ಮ ಭಾರ್ಗವಿ, ಕಲ್ಪನಾ ಅವಳ ಮಗುನ ಕಳ್ಕೊಂಡು ಜೆ ಪಿಯಿಂದ, ನಾನು ನನ್ನ ಕೆಲಸನ ಕಳ್ಕೊಂಡೆ, ಸ್ವಲ್ಪ ಅರ್ಥ ಮಾಡ್ಕೋ ಹೇಳೋದನ್ನ, ಬೇಡ ನೀನು ಅವ್ರ ಮನೆಗೆ ಹೋಗೋದು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಜೆ ಪಿ ಮನೆಯಲ್ಲಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಅವನ ಮಗ ಹೇಳಿದ್ದ, ಅರ್ಜುನ್, ನಾನು ಈ ಕೆಲಸ ನನಗೆ ಇಷ್ಟ ಇಲ್ಲ, ನನಗೆ ಬಿಸ್ನೆಸ್ ಮಾಡೋದು ಅಂದರೆ ತುಂಬ ಇಷ್ಟ, ಸೊ ನನ್ನ ಸ್ವಂತ ನನ್ನ ಕಾಲ ಮೇಲೆ ನನಗೆ ಬಿಡ ಇರೋಕೆ ಬಿಟ್ಬಿಡಿ, ನನಗೆ ಇಷ್ಟ ಕೆಲಸನ ನನಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳೋದನ್ನು ನೆನ್ಸ್ಕೊಂಡು ಹಾಗೆ ಕೂತಿರ್ತಾನೆ. ವಾ, ಎಷ್ಟು ಚೆನ್ನಾಗಿ ವಾದ ಮಾಡ್ದ ನನ್ನ ಮಗ, ನಾನು ಹೇಳ್ತಾನೆ ಇದ್ದೆ ಬೇಡ ಅಂತ, ಆದರೂ ಕೂಡ ಭಾರ್ಗವಿ ಮೂಲಕ ಬರಂಗೆ ಬರಂಗಾಯಿತು. ಸಂತೋಷ ಪಡ್ಲು ದುಃಖ ಪಡ್ಲು ನನ್ನ ವಿರುದ್ಧವಾಗಿ ನಿಂತಾನೆ ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಹಾಗೆ ನೆನ್ಸ್ಕೊತಾ ಇರ್ತಾನೆ. ಅದೇ ಟೈಮ್ಗೆ ಶಕುಂತಲ ಬರ್ತಾನೆ. ಏನು ಜೆ ಪಿ ಬೇಜಾರಾಗಿ ಕೂತಿದ್ಯಾ ಅಂತ ಹೇಳ್ತಾರೆ. ಎಲ್ಲ ನಿನಗೆ ಗೊತ್ತಿದೆ ತಾನೆ, ಗೊತ್ತಿದ್ರು ಮತ್ತೆ ಹೀಗೆ ಯಾಕೆ ಕೇಳ್ತಿದ್ಯಾ, ಶಂಕದಿಂದ ಬಂದೇನೆ ತಾನೆ ತೀರ್ಥ, ಹಾಗಾಗಿ ನಿನ್ನ ಬಾಯಲ್ಲೇ ಕೇಳಬೇಕು ಅಂತ ತುಂಬ ಆಸೆ. ನನ್ನ ಮಗ ತುಂಬ ಚೆನ್ನಾಗಿ ವಾದ ಮಾಡ್ದ, ಎಷ್ಟೇ ಆದರೂ ನಿನ್ನ ಮಗ ಅಲ್ವಾ, ನಿನಗಿಂತ ಹೆಚ್ಚಾಗಿ ಬುದ್ಧಿವಂತ ಇದ್ದಾನೆ, ಅದೇ ಹೇಳ್ತೀಯ ನೀನು? ಹೌದು, ನೀನು ಅವನ್ನ ಬೆಳೆಸಿರ್ಬೋದು, ಓದಿಸಿರ್ಬೋದು, ಆದರೆ ನೀನೇ ಬುದ್ಧಿವಂತ ಅನ್ಕೋಬೇಡ, ನಿನಗಿಂತ ಬುದ್ಧಿವಂತ ನಿನ್ನ ಮಗ ಇದ್ದಾನೆ ಆಯಿತಾ, ನಿನ್ಗವ್ನು ಸರಿಯಾದ ಪೆಟ್ಟು ಕೊಟ್ಟೇ ಕೊಡ್ತಾನೆ, ಹಾಂ ಕೊಡಲಿ ಬಿಡು, ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಬೃಂದ ಬರ್ತಾರೆ. ಮಾವ ಏನಿದು, ಅರ್ಜುನ್ ನಿಮ್ಮ ಪರವಾಗಿ ಕೇಸ್ ಮಾಡಿದ್ರು ಕೂಡ ನೀವಿಷ್ಟು ಖುಷಿಯಾಗಿ ಆರಾಮಾಗಿದ್ದೀರಲ್ಲ ಅಂತ ಹೇಳ್ತಾರೆ. ನೋಡ್ದ, ನಿನ್ನ ಸೊಸೆನೇ ಬಂದು ನಿನ್ನ ಹೀಯಾಳಿಸ್ತಿದ್ದಾಳೆ, ಹೀಯಾಳಿಸ್ಲಿ ಬಿಡು, ಯಾರು ಏನು ಅಂತ ಮುಂದೆ ಒಂದಿನ ಗೊತ್ತಾಗುತ್ತೆ. ಅಜ್ಜಿ ಇಷ್ಟೊಂದೆಲ್ಲ ಆಡಬೇಡಿ ಗೊತ್ತಾಯ್ತಾ, ಜಸ್ಟ್ ಒಂದು ಕೇಸ್ ಗೆದ್ದಿದ್ದು ಮಾತ್ರಕ್ಕೆ ಎಲ್ಲ ಕೇಸ್ನೂ ಅರ್ಜುನೇ ಗೆದ್ದ ಅಂತ ಏನು ಬೀಗಬೇಡಿ ಅಂತ ಹೇಳ್ತಿರ್ತಲ್ಲ ಬೃಂದ. ಇನ್ನೊಂದು ಕಡೆ ಭಾರ್ಗವಿ ಅವ್ರ ತಂದೆ, ನೀನು ಜೈಲಿಂದ ಬಂದರೂ ಕೂಡ ಅವ್ನು ನಿನ್ನ ಜೊತೆ ಬರ್ಬೋದಿತ್ತಲ್ಲ, ನಿನ್ನ ಜೊತೆ ಕರ್ಕೊಂಡೋಗಿ ಬರಬೇಕಿತ್ತಲ್ಲ, ಯಾಕೆ ಬರಲಿಲ್ಲ? ಅದೆಲ್ಲ ಅವ್ರ ಪ್ಲ್ಯಾನು, ನನ್ನ ಜೊತೆನೇ ಯಾಕೆ ಕಳಿಸ್ದ? ಅವ್ನು ನಿನ್ನ ಇಷ್ಟಪಟ್ಟಿದ್ರೆ ನಿಜವಾಗ್ಲೂ ಇಷ್ಟೊತ್ತಿಗೆ ಬರಬೇಕಿತ್ತು ನಿನ್ನ ಕರ್ಕೊಂಡೋಕೆ. ಇದೆಲ್ಲ ಸುಳ್ಳಮ್ಮ, ನೀನೇನು ನಂಬಕ್ಕೆ ಹೋಗ್ಬೇಡ, ಅವ್ರು ಎಂತನೋ ಅಂತ ನನಗೆ ಗೊತ್ತು. ಇನ್ನಷ್ಟು ಮತ್ತಷ್ಟು ಕಾಟ ಕೊಡೋಕ್ಕೆ ನಿನ್ನನ್ನು ಅಲ್ಲಿಂದ ಬಿಡಿಸ್ಕೊಂಬಂದಿದ್ದಾರೆ, ಸ್ವಲ್ಪ ಅರ್ಥ ಮಾಡ್ಕೊಪುಟ್ಟಿ, ನೀನು ಏನೇನೋ ಅನ್ಕೋಬೇಡ ಅವ್ರ ಬಗ್ಗೆ. ಅವ್ರ ಬಗ್ಗೆ ನೋವು ಅನುಭವಿಸಿರೋದು ನಾನು, ಅವ್ರು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಪುಟಿ, ಆಯಿತಾ? ಮತ್ತಷ್ಟು ಅವ್ರ ಮೇಲೆ ನಂಬಿಕೆ ಇಟ್ಟು ನೀನು ಅವ್ರ ಮನೆಗೆ ಹೋದರೆ ನಿನಗೆ ಇನ್ನೂ ಹೆಚ್ಚಿನ ಕಾಟ ಕೊಟ್ಟು ಶಿಕ್ಷೆ ಕೊಡ್ತಾರೆ, ಜೈಲಲ್ಲೇ ನಿನ್ನ ಕೊಳೆಯಂಗೆ ಮಾಡ್ತಾರೆ ಪುಟಿ. ಸ್ವಲ್ಪ ಅರ್ಥ ಮಾಡ್ಕೋ ಭಾರ್ಗವಿ ಹೇಳೋದನ್ನ. ನಿನ್ನ ಗಂಡ ನಿಜವಾಗ್ಲೂ ನಿನ್ನ ಪ್ರೀತಿಸೋದೇ ಆಗಿದ್ರೆ ಇಲ್ಲಿ ಬರ್ತಿದ್ದ, ಅವ್ನು ಯಾಕೆ ಬರಲಿಲ್ಲ? ಮತ್ತಷ್ಟು ತಲೆ ಕೆಡಿಸ್ಕೋಬೇಡ ಆಯಿತಾ, ಬಾ ಒಳಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ಅವರಮ್ಮ, ಬಾ ಅಮ್ಮ ಸುಸ್ತಾಗಿದ್ಯಾ, ಊಟ ಮಾಡಿವ ಅಂತ ಹೇಳ್ತಾ ಹೇಳ್ಬಿಟ್ಟು ಹೋಗ್ತಾರೆ. ಆದರೆ ಭಾರ್ಗವಿಗೆ ಅರ್ಜುನ ನೆನ್ಸ್ಕೊಂಡು ಹಾಗೆ ಅಲ್ಲೇ ಕೂತ್ಬಿಡ್ತಾಳೆ, ಏನಿದು ಹಿಂಗಾಗೋಯ್ತಲ್ಲ ಅಂತ. ಇನ್ನೊಂದು ಕಡೆ ಶಕುಂತಲ ಭಾರ್ಗ ಶಕುಂತಲಾ ಭಾರ್ಗವಿ ಬಗ್ಗೆ ಮಾತಾಡ್ತಿರ್ತಾರೆ. ಭಾರ್ಗವಿ ಎಂಬ ಅಸ್ತ್ರ ಬಂದು ಬರ್ತಾ ಇದೆ, ಅವನಿಗೆ ಬೇಲ್ ಕೊಡ್ಸಿರೋದಾರು ನಿನ್ನ ಮಗ, ಅವನು ನಿನಗೂ ಹೆಚ್ಚಾಗಿ ವಾದ ಮಾಡೇ ಮಾಡ್ತಾನೆ ಆಯಿತಾ, ನೀನು ಅವನ್ನ ಸುಮ್ಮನೆ ಅಂತ ಅನ್ಕೊಂಬೇಡ. ಭಾರ್ಗವಿ ಎಂಬ ಪಾಶುಪತಾರ್ಥ ಮನೆಗೆ ಬಂದೇ ಬರ್ತಾನೆ, ಅರ್ಜುನ್ ಅಲ್ಲಿಗೆ ಧನಸ್ಸಾಗಿರ್ತಾನೆ. ಇಬ್ಬರು ಸೇರಿಕೊಂಡು ನಿನ್ನ ಇಡೀ ಸಾಮ್ರಾಜ್ಯನ ಕೆಡವೇ ಕೆಡೋಗ್ತಾರೆ. ಕೆಡಗ್ಲಿ, ಅದು ಹೇಗೆ ಅರ್ಜುನ್ ನಾನು ಅವನ ಹೆಂಡ್ತಿನ ಉಳಿಸ್ಕೋತಾನೋ ಉಳಿಸ್ಕೊಳ್ಳಿ, ನನ್ನ ಎದುರುಗಡೆ ಅವನು ಅದು ಹೇಗೆ ಗೆದ್ಬಿಡ್ತಾನೋ ನಾನೇ ನೋಡ್ತೀನಿ, ಈ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿ. ಇಷ್ಟೊಂದು ಮೆರಿಬೇಡ ಜೆ ಪಿ ಆಯಿತಾ, ಸಂಭವಾಮಿ ಯುಗೆ ಅಂತ ಗೊತ್ತಿಲ್ದಲೇ ಹೇಳಿಲ್ಲ, ನಿನಗೆ ಗೊತ್ತಿರಬೇಕು ತಾನೆ. ಹಾಂ, ಎಲ್ಲಿ ಅಧರ್ಮ ನಡೆಯುತ್ತೋ ಅಲ್ಲಿ ಧರ್ಮ ಬಂದೇ ಬರುತ್ತೆ, ನೀನು ಅದನ್ನು ಸ್ವಲ್ಪ ನೆಡ್ಕೊಂಡು ನೆನೆಸ್ಕೊಂಡು ನಡೀತಾ ಇರು. ನಿನಗಿಂತ ಹೆಚ್ಚಾಗಿ ನಿನ್ನ ಮಗ ಒಂದೇ ಏಟಿಗೆ ಎಷ್ಟು ಏಟು ಕೊಟ್ಟಿದ್ದಾನೆ ಅನ್ನೋದನ್ನು ನೀನು ಸ್ವಲ್ಪ ನೋಡ್ಕೊ, ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲಮ್ಮ ಅಂತ ಹೇಳಿಬಿಟ್ಟು ಜೆ ಪಿ ಅಲ್ಲಿಂದ ಕೋಪ ಮಾಡಿಕೊಂಡು ಹೊರಟೋಗ್ತಾಳೆ. ಆಗ ಶಕುಂತಲಾ ದೇವಿ ಬಂದೇ ಬರ್ತಾಳೆ ಭಾರ್ಗವಿ ಅಂತ ಹೇಳ್ಬಿಟ್ಟು ಜೋರಾಗಿ ನಗಾಡ್ತಿರ್ತಾಳೆ. ನಿಮ್ಮನ್ನೆಲ್ಲರೂ ಕೂಡ ಮಟ್ಟ ಹಾಕ್ತಾಳೆ, ನಿಮ್ಮ ಕಾಣದ ಕೈಗಳನ್ನ ಕಂಡು ಹಿಡ್ದೇ ಹಿಡಿತಾಳೆ ಅಂತ ಹೇಳ್ತಿರ್ತಾಳೆ. ಅದನ್ನು ಬೃಂದ ಕೇಳಿಸ್ಕೊತಿರ್ತಾಳೆ. ಗಂಡ ಹೆಂಡತಿ ಇಬ್ಬರು ಕೂಡ ಮತ್ತೆ ಒಂದಾಗ್ಬಿಟ್ರಲ್ಲ, ಇವ್ರನ್ನ ಯಾವುದೇ ಕಾರಣಕ್ಕೂ ಒಂದಾಕೆ ಬಿಡಬಾರ್ದು ಅಂತ ಹೇಳ್ತಾರೆ. ಮೊದಲು ಇದಕ್ಕೆಲ್ಲ ಕಾರಣ ಆ ಸಂಧ್ಯಾ, ಅವಳನ್ನ ಮೊದಲು ಕ್ಲಾಸ್ ತಗೋಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಭಾರ್ಗವಿ ಆಚೆ ಕೂತ್ಕೊಂಡು ಹಾಗೆ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಏನಿದು ಹೀಗಾಗೋಯ್ತಲ್ಲ, ನನ್ನ ಅರ್ಜುನ್ ಬಂದೇ ಬರ್ತಾನೆ ನನ್ನ ಪಾರ್ಥ ಅಂತ ಹೇಳ್ಬಿಟ್ಟು ಹಾಗೆ ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಅದೇ ಟೈಮ್ಗೆ ಕರೆಕ್ಟಾಗಿ ನಮ್ಮ ಹೀರೋ ಬಂದೇ ಬಿಡ್ತಾನೆ ಅರ್ಜುನ್, ಭಾರ್ಗವಿ ಅಂತ ಹೇಳ್ದಿ. ಭಾರ್ಗವಿ ಅದನ್ನು ಸಡನ್ನಾಗಿ ನೋಡ್ತಾಳೆ, ಏನಿದು ಹಿಂಗೆ ಕೂಗ್ತಿದ್ರಲ್ಲ ಅಂತ ನೋಡ್ತಾಳೆ. ನೋಡಿದರೆ ಅರ್ಜುನೇ ಬಂದಿರ್ತಾನೆ, ಅದು ನಂಬಕ್ಕಾಗ್ತಿರಲ್ಲ. ಭಾರ್ಗವಿ ಏನಿದು ಭಾರ್ಗವಿ ಹಿಂಗೆ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಹೋಗ್ ಅರ್ಜುನ್, ನೀನು ನನ್ನ ಜೊತೆ ಮಾತಾಡಬೇಡ ಅಂತ ಹೇಳ್ತಾಳೆ. ಖುಷಿಯಾಗಿ ಹೋಗಿ ತಪ್ಕೊಳ್ಳೋಕ್ಕೆ ಅಂತ ಹೋಗ್ತಾಳೆ. ಅಷ್ಟರೊಳಗೆ ಯಾಕೆ ಭಾರ್ಗವಿ ಏನಾಯಿತು ಅಂತ ಕೇಳ್ತಾರೆ. ಮತ್ತೆ ನನ್ನನ್ನು ಅಷ್ಟು ಸುಲಭವಾಗಿ ಅಲ್ಲಿಂದ ಕಳಿಸ್ಬಿಟ್ಟಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಬೃಂದ ಸಂಧ್ಯಾನ ಕರ್ಕೊಂಬಂದು, ಏಯ್ ಏನು ಮಾಡೋಕ್ಕೆ ಅಂತ ಹೊರಟಿದ್ಯಾ ನೀನು? ಹಾಂ, ನಾನು ಅಷ್ಟೆಲ್ಲ ಹೇಳ್ಕೊಟ್ಟಿದ್ದೀನಿ, ಅಷ್ಟೆಲ್ಲ ಹೇಳ್ಕೊಟ್ರು ನೀನು ಆ ರೀತಿ ಮಾಡಿದ್ಯಾ ಅಂತ ಹೇಳಿ ಚೆನ್ನಾಗಿ ಬೈತಾ ಇರ್ತಾಳೆ. ಏನು ದುಡ್ಡಿಸ್ಕೊಳ್ಳೋವರೆಗೂ ಮಾತ್ರ ನಾನು ಹೇಳ್ಕೊಟ್ಟಿದ್ದಷ್ಟು ಹೇಳೋಕ್ಕಾಗ್ತಿರಲಿಲ್ಲ. ನಾನು ಹೇಳ್ದೆ ಅಕ್ಕ, ನಂಗೆ ಏನು ಕ್ವಶನ್ ಕೇಳಿದ್ರು ಅಮ್ಮ ತಲೆನೋವು ಕೈ ನೋವು ಅಂತ ಹೇಳೇ ತಪ್ಪಿಸ್ಕೊತಿದ್ದೆ. ಆದರೆ ಅರ್ಜುನಣ್ಣ ಅಲ್ಲಿಗೆ ಬರ್ತಾರೆ ಅಂತ ನನಗೆ ಗೊತ್ತೇ ಇಲ್ಲ. ಅವರು ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾನೆ ಇದ್ರು, Vicky C C T V ಅಂತ ಕೇಳ್ತಾನೆ ಇದ್ರು. ನನಗೆ ತುಂಬ ಕನ್ಫ್ಯೂಸ್ ಆಯಿತು. ಜೆ ಪಿ ಸರು ಕೂಡ ಮಾತಾಡಿದರು, ಆದರೆ ಬಿಡಲೇ ಇಲ್ಲ ಅರ್ಜುನ್ ಸರು. ಇದಾ ನಿನ್ಗೆ ಹೇಳ್ಕೊಟ್ಟಿದ್ದು ನಾನು, ದುಡ್ಡು ಮಾತ್ರ ಕಂತೆ ಕಂತೆ ಬೇಕು ಅಂತ ಹೇಳ್ತೀಯಾ, ಇಲ್ಲಿ ತಿಂತೀಯಾ ಅಂತ ಬೈತಾ ಇರ್ತಾಳೆ. ಏನಕ್ಕ ಇದು ಹಿಂಗೆ ಬೈತಾ ಇದ್ದೀರಾ ನೀವು? ನಾನು ಅವತ್ತು ನೋಡಿದ್ದೆ ಬೃಂದಕ್ಕನೇ ಬೇರೆ, ಇವತ್ತು ನೋಡ್ತಿರೋ ಬೃಂದಕ್ಕನೇ ಬೇರೆ ನನಗೆ ಅಂತ ಹೇಳ್ತಿರ್ತಾರೆ. ಏನಿದು ನಿಂದಲ್ದಲೇ ನಿನ್ನ ಫ್ರೆಂಡ್ ಅವ್ನು ಯಾವನೋ ಅವ್ನು ಬೇರೆ ಬರ್ತಾನೆ, ನಿನ್ನ ನಾನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಸಾಯ್ಸೋಕ್ಕೆ ಹೋಗ್ತಾ ಇರ್ತಾಳೆ. ಬಿಡಿ ಅಕ್ಕ ಬಿಡಿ ಅಂತ ಹೇಳ್ತಾಳೆ. ಏನಿದು ಹಿಂಗೆ ಮಾತಾಡ್ತಿದ್ದೀರಾ ನೀವು? ಹಾಂ, ನಾವೇನೋ ಬಡವರು ಕಷ್ಟದಲ್ಲಿದ್ದೀವಿ, ದುಡ್ಡು ಬೇಕು ಅಂತ ನಿಮ್ಮ ಜೊತೆ ಕೈ ಜೋಡಿಸಿದ್ರೆ ನೀವೀಗ ನಡ್ಕೊಳ್ಳೋದು. ನನಗೆ ದುಡ್ಡಿಗಿಂತ ನನ್ನ ಜೀವನೇ ಮುಖ್ಯ, ನನಗೆ ಬೇಡಪ್ಪ, ನಾನು ಇಲ್ಲಿಂದ ಹೊರ್ಟೋಗ್ತೀನಿ ಅಂತ ಹೇಳ್ತಿರ್ತಾಳೆ. ಆಗ ನೀನಲ್ದಲೆ ನಿನ್ನ ಮುತ್ತತ್ತಿ ಬೇರೆ ಬಂದಿದ್ದ, ಹೌದಾ ಮುತ್ತತ್ತಿ ಬೇರೆ ಬಂದಿದ್ದ ಅಂತ ಕೇಳಿ ಸ್ವಲ್ಪ ಶಾಕ್ ಆಗ್ತಾಳೆ. ಅಯ್ಯೋ ಸಾರಿ ಅಕ್ಕ, ನನಗೆ ಗೊತ್ತಿರಲಿಲ್ಲ, ನನಗೆ ಬೇಡ ಅಕ್ಕ, ನೀವು ಬೇಡ, ನಿಮ್ಮ ಮನೇಲೂ ಬೇಡ, ನಾನು ಇಲ್ಲಿಂದ ಹೊರ್ಟೋಗ್ತೀನಿ ಅಂತ ಹೇಳ್ತಾರೆ. ಆಗ ಸಂಧ್ಯಾ ಸ್ವಲ್ಪ ಕೂಲಾಗಿ, ಹೇ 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 ಸಾರಿ ಸಾರಿ, ಅದು ಭಾರ್ಗವಿ ಮೇಲೆ ಇದ್ದಿದ್ದ ಸಿಟ್ಟನ್ನ ನಿನ್ನ ಮೇಲೆ ಹಾಕ್ತೆ, ಬೇಜಾರು ಮಾಡ್ಕೋಬೇಡ, ಅವಳ ಮೇಲೆ ಇದ್ದಂತಹ ಕೆಟ್ಟ ಕೋಪನ ನಿನ್ನ ಮೇಲೆ ಹಾಕ್ತೆ ಅಷ್ಟೇ, ನೀನು ನನ್ನ ನಂಗೆ ತಂಗಿ ಥರ ಅಲ್ವಾ, ನಾನು ನಿನಗೆ ದುಡ್ಡು ಕೊಡ್ದಲೇ ಇನ್ನು ಯಾರಿಗೆ ತಾನೇ ಕೊಡಲಿ ಹೇಳು, ನಿನಗೂ ಕೊಡ್ತೀನಿ, ನಿನ್ನ ಮುತ್ತತ್ತಿಗೂ ಕೊಡ್ತೀನಿ ಆಯಿತಾ, ಇಬ್ಬರು ಇಸ್ಕೊಂಡು ಆರಾಮಾಗಿರಿ ಆಯಿತಾ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಈ ಕೇಸಸಲ್ಲಿ ಇನ್ನೂ ಹೇಗೆ ನಾನು ಹೇಳ್ತೀನಿ ಹಾಗೆ ನೀನು ನಡ್ಕೋ ಸಾಕು ಅಷ್ಟೇ ಅಂತ ಹೇಳ್ತಾರೆ. ಆಗ ಸ್ವಲ್ಪ ಅವಳಿಗೆ ಡೌಟ್ ಬರುತ್ತೆ. ಹ್ಞೂ ಹ್ಞೂ ಸರಿ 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 ಆಯಿತು ಅಕ್ಕ ಅಂತ ಹೇಳ್ತಾರೆ. ಪ್ಲೀಸ್ ಅರ್ಥ ಮಾಡ್ಕೊ, ನಾನು ಭಾಗ ಭಾರ್ಗವಿಗೆ ತಲೆ ಕೆಡ್ಸ್ಕೊಂಡು ನಿನಗೆ ಬೈದೆ, ಇಲ್ಲೇ ನಿಂತಿರು, ಒಂದು ಐದು ನಿಮಿಷ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾಳೆ. ಆಗ ಭಾರ್ಗವಿ ಅರ್ಜುನ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಇನ್ನೇನು ಮತ್ತೆ ಪಾರ್ಥ, ಅಪ್ಪನ ಜೊತೆ ನೀನು ನನ್ನ ಕಳಿಸೇ ಬಿಟ್ಟೆ ಬಾ ಅಂತ ಒಂದು ಮಾತು, ಇನ್ನೇನು ಹೇಳಲಿ ಭಾರ್ಗವಿ ಅವರೇ, ನಿಮ್ಮ ತಂದೆಯವರು ಹಠ ಮಾಡಿ ನಾನು ಕರ್ಕೊಂಡು ಹೋಗ್ತೀನಿ ಅಂದಮೇಲೆ ನಾನು ಹೇಗೆ ಬೇಡ ಅಂತ ಹೇಳಲಿ? ಹಾಂ, ನೀನು ನಾನು ಬಿಟ್ಬಿಟ್ಟು ಬಂದರೆ ಸರಿನಾ? ನನಗೆ ನಿನ್ನನ್ನು ಬಿಟ್ಟು ಇರೋಕ್ಕಾಗಲ್ಲ ಭಾರ್ಗವಿ, ನಾನು ನನ್ನ ಮನಸಾರೆ ನಿನ್ನ ಪ್ರೀತಿಸಿ ನಾನು ಮದುವೆ ಆಗಿದ್ದು, ಮದುವೆ ಆಗಬೇಕಾದ್ರೆ ಒಂದು ರಾಣಿ ಥರ ನೋಡ್ಕೋತೀನಿ ಅಂತ ಮಾತು ಕೊಟ್ಟಿದ್ದೆ, ಆದರೆ ಆ ಮಾತೆಲ್ಲ ಸುಳ್ಳಾಗೋಯ್ತು, ಮದುವೆ ಆಗೋವರೆಗೂ ಅಷ್ಟೇ ಅಂತ ಎಲ್ಲರೂ ಕೂಡ ಬಿಲ್ಡಪ್ ತಗೋತಾರೆ. ನಾನು ಆ ಥರ ಅಲ್ಲ, ನಾನು ಒಂದು ತಪ್ಪು ಮಾಡಿದ್ದೀನಿ, ಆ ತಪ್ಪನ್ನು ಸರಿ ಮಾಡಿಸ್ಕೊಳ್ಳೋಕ್ಕೆ ನನಗೊಂದು ಅವಕಾಶ ಕೊಡಲ್ವ ಭಾರ್ಗವಿ ನೀನು ಅಂತ ಹೇಳ್ತಾರೆ. ಯಾರಿಗೇ ಆದರೂ ಕೂಡ ನೇಣ ನೇಣಿಗೆ ಶರಣಾದನು ಕೂಡ ನಿನ್ನ ಕೊನೆ ಆಸೆ ಏನು ಅಂತ ಕೇಳ್ತಾರೆ. ನನ್ನ ಆಸೆನೂ ಕೂಡ ಕೇಳಲ್ವಾ? ನಮ್ಮ ಮನೇಲೂ ಹೇಗೆ ಅಷ್ಟಾಗಿದ್ದಾರೆ, ನಿಮ್ಮ ಮನೇಲೂ ಹೇಗೆ ಹೇಗೇನೆ ಅಷ್ಟಾಗಿದ್ದಾರೆ, ನಾನು ಯಾರಿಗೆ ಅಂತ ಹೇಳಿ ಹೇಳು, ನೀನಾದರೂ ನನ್ನ ಅರ್ಥ ಮಾಡ್ಕೋತೀಯಾ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಭಾರ್ಗವಿ, ಸ್ವಲ್ಪ ಅರ್ಥ ಮಾಡ್ಕೊ, ನಾನು ನಿಮ್ಮ ತಂದೆ ಜೊತೆ ಮಾತಾಡ್ತೀನಿ ಆಯಿತಾ, ನನಗೂ ಒಂದು ಅವಕಾಶ ಕೊಡು ಭಾರ್ಗವಿ.
ನನ್ನ ತಪ್ಪನ್ನ ನಾನು ಸರಿ ಮಾಡಿಸ್ಕೊಳ್ಳೋಕ್ಕೆ ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಾನು ಅಲ್ಲಿಂದ ಎಷ್ಟೇ ಕಷ್ಟಪಟ್ಟು ಬಿಡಿಸ್ಕೊಂಬಂದಿದ್ದೀನಿ ಅಂತ ನಿನಗೂ ಗೊತ್ತು ತಾನೇ. ಯಾರಿಗೇ ಆಗಲಿ ಸ್ವಲ್ಪ ಮನುಷ್ಯತ್ವ ಇರಬೇಕು ಭಾರ್ಗವಿ, ದಯವಿಟ್ಟು ನನ್ನ ನಂಬು, ಇನ್ನೊಂದ್ಸಲ ಈ ಥರ ಆಗಲ್ಲ, ನಾನು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಭಾರ್ಗವಿ, ದಯವಿಟ್ಟು ಮನೆಗೆ ಬಾ ಭಾರ್ಗವಿ, ಹೋಗೋಣ ಅಂತ ಹೇಳ್ತಾರೆ. ಆಗ ಅವ್ರ ತಂದೆ ಏಯ್ ನಿಲ್ಸು ನಿಲ್ಸು ಅಂತಾಳೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.